ನೀವು ಇಷ್ಟಪಡುವ ಸ್ತ್ರೀ ಅಥವಾ ಪುರುಷ ನಿಮ್ಮ ಮಾತನ್ನು ಕೇಳಬೇಕು ಎಂದರೆ, ನೀವು ಎಷ್ಟೇ ಏನೇ ಹೇಳಿದರೂ ಅವರು ನಿಮ್ಮ ಮಾತನ್ನು ಕೇಳಲಿಲ್ಲ ಅಂದರೆ ಅವರಿಗೆ ನಿಮ್ಮ ಮೇಲೆ ಇಷ್ಟ ಇಲ್ಲ ಅಂತಲೇ ಅರ್ಥ. ಎಷ್ಟೇ ಕೇಳಿಕೊಂಡರೂ ಅವರು ನಿಮ್ಮನ್ನು ಪ್ರೀತಿಸುತ್ತಿಲ್ಲ ಅಂದರೂ ಅವರು ನಿಮ್ಮನ್ನು ಇಷ್ಟಪಡುವ ಹಾಗೆ ಮಾಡಲು ಏನು ಮಾಡಬೇಕು? ಅವರು ನಿಮ್ಮಂತೆ ಆಗಲು ಈ ಒಂದು ಸರಳ ತಂತ್ರವನ್ನು ಮಾಡಿ. ಎಲ್ಲೇ ಇದ್ದರೂ ಎಷ್ಟೇ ಕಠಿಣ ಮನಸ್ಸಿನವರೇ ಆದರೂ ನಿಮ್ಮ ಮಾತನ್ನು ಕೇಳುವ ಹಾಗೆ ಆಗುತ್ತದೆ. ಆ ತಂತ್ರವನ್ನು ಮಾಡುವ ಮೊದಲು ಇಂತಹ ಯಾವುದೇ ಸಮಸ್ಯೆಗಳಿದ್ದರೂ ರಹಸ್ಯ ತಂತ್ರಕ್ಕಾಗಿ ಪಂಡಿತ್ ಪವನ್ ಶರ್ಮಾ ಗುರುಗಳಿಗೆ ಒಂದು ಫೋನ್ ಮಾಡಿ. ಅವರು ಈ ತಂತ್ರವನ್ನು ಹೇಳಿಕೊಡುತ್ತಾರೆ. ಕೆಲವು ಬಾರಿ ಮನಸ್ಸಿನ ಆಲೋಚನೆಗಳು ಬದಲಾದಾಗ ನಾವು ಇಷ್ಟಪಡುವ ವ್ಯಕ್ತಿ ನಮ್ಮಿಂದ ದೂರ ಹೋಗುತ್ತಿದ್ದರೆ ಅಥವಾ ಅವರು ನಮ್ಮ ಮಾತನ್ನು ಕೇಳದೆ ಹೋಗುತ್ತಿದ್ದರೆ ಈ ಒಂದು ಸರಳ ಪುಟ್ಟ ವಿಧಿವಿಧಾನದ ತಂತ್ರವನ್ನು ಮಾಡುವುದರಿಂದ ಅವರು ಎಲ್ಲೇ ಇದ್ದರೂ ನಮ್ಮಂತೆ ನಮ್ಮ ಬಳಿಗೆ ಬರುತ್ತಾರೆ. ಒಂದು ಬಿಳಿಯ ಕಾಗದದ ಮೇಲೆ ನಕ್ಷತ್ರವನ್ನು ರಚನೆ ಮಾಡಿ ಈ ಭಾಗದಲ್ಲಿ ಆ ವ್ಯಕ್ತಿಯನ್ನು ಹೆಸರನ್ನು ಬರೆದುಕೊಳ್ಳಬೇಕು. ಅದರ ಕೆಳಗಡೆ ಓಂ ಚಾಮುಂಡಾಯ ವಿದ್ಮಹೆ ಚಾಮುಂಡೇಶ್ವರಿಯೇ ನಮಃ ಎಂದು ಬರೀಬೇಕು. ಆ ಕಾಗದವನ್ನು ಒಂಬತ್ತು ಭಾಗ ಮಡಚಿ ಅದಕ್ಕೆ ಅರಿಶಿನ ಕುಂಕುಮವನ್ನು ಇಟ್ಟು ತಾಯಿ ಚಾಮುಂಡೇಶ್ವರಿಗೆ ಸಂಕಲ್ಪ ಮಾಡಿ, ನಾನು ಆ ವ್ಯಕ್ತಿಯನ್ನು ತುಂಬ ಇಷ್ಟಪಡುತ್ತಿದ್ದೇನೆ, ಆದರೆ ಆ ವ್ಯಕ್ತಿ ನನ್ನ ಮಾತನ್ನು ಕೇಳುತ್ತಿಲ್ಲ. ಆ ವ್ಯಕ್ತಿ ನನ್ನ ಜೊತೆ ಸಂತೋಷವಾಗಿ ಇರುವಂತೆ, ಅವರು ನನ್ನ ಮಾತನ್ನು ಕೇಳುವಂತೆ ಆಗಲಿ ಅಂತ ಸಂಕಲ್ಪ ಮಾಡಿಕೊಂಡು ನಿಮ್ಮ ಮನೆ ಹತ್ತಿರ ಇರುವಂತಹ ಚಾಮುಂಡೇಶ್ವರಿ ದೇವಸ್ಥಾನದ ಹುಂಡಿಗೆ ಅರಿಶಿನದ ದಾರ ಕಟ್ಟಿ ಹಾಕಬೇಕು. ನಿಮ್ಮ ಆ ತಂತ್ರ ಒಳ್ಳೆಯ ಉದ್ದೇಶಕ್ಕಾಗಿ ಆಗಿದ್ದರೆ ಹಂಡ್ರೆಡ್ ಪರ್ಸೆಂಟ್ ಅದು ನೆರವೇರುತ್ತದೆ. ಇಂತಹ ಸರಳ ತಂತ್ರಗಳನ್ನು ಮಾಡುವ ಮೊದಲು ಪಂಡಿತ್ ಪವನ್ ಶರ್ಮಾ ಗುರುಗಳಿಗೆ ಒಂದು ಫೋನ್ ಮಾಡಿ. ಅವರಿಗೆಲ್ಲ ತಂತ್ರದ ಪರಿಹಾರಗಳನ್ನು ಹೇಳಿಕೊಡುತ್ತಾರೆ. ನಮ್ಮ ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.